ದೇಶದಲ್ಲಿ ಸರ್ವ ದೇವಾಲಯಗಳಲ್ಲಿ ಸರ್ವ ಭಕ್ತರಲ್ಲಿ ಶರಣ ಶರಣ್ಯರಲ್ಲಿ ನಮಸ್ಕಾರ ಸಲ್ಲಿಸಿ, ಕಾಲ್ತಿಪ್ಪೆಯ ಗಣ್ಯ ಮಾನ್ಯರಲ್ಲಿ ನಮಸ್ಕಾರ ಸಲ್ಲಿಸಿ, ಎಲ್ಲ ಭಕ್ತರಿಗೆ ಆನಂದ ಆಗೈತಿ, ನನಗೂ ಭಾಳ ಆನಂದ ಆತು. ಯಾಕಂದ್ರೆ ಕಾಲತಿಪ್ಪೆ ಒಳಗೆ ಯಾವಾಗೂ ನಾವು ಬಂದಿದ್ದಿಲ್ಲ. ಜನ ಹೆಂಗೆ ಕೊಡ್ತೈತೋ ಏನಾಗ್ತೈತೋ ಅಂತ ವಿಚಾರ ಮಾಡೋ ಗುಡ್ದ ಕೈಲಾಸ ವೈಕುಂಠ ಇಲ್ಲೇ ಕಾಲ್ತಿಪ್ಪೊಳಗೆ ಆಗೈತಿಂದ. ಇದು ಕೈಲಾಸ ವೈಕುಂಠನ ಹೌದು. ಮಧ್ಯಾಹ್ನ 4ಕ್ಕೆ ಸಿರ್ಸೈಲ್ದಾಗಿರುವಂಥ ಮಲ್ಲಮ್ಮ, ಮಲ್ಲಿಕಾರ್ಜುನ, ಬೋರಾಮ ದೇವರು ಬಿಳಿ ಕಿಲಾದ ಎತ್ತ ಹತ್ಕೊಂಡು ಅವರು ಕಾಲ್ತಿಪ್ಪಿಗೆ ಬಂದಾಗ ನನಗೆ ಅನಿಸ್ತು. ನಾನು ಭಾಳ ಸಂತೋಷಲೇ ಬನ್ನಿ. ಯಾಕಂದ್ರೆ ನಮ್ಮ ತಂದೆನ ಇಲ್ಲಿ ಬರ್ತಾನಂದ್ರೆ ಮಗ ಯಾಕೆ ಬರಬಾರ್ದು? ಶ್ರೀಶೈಲ ಮಲ್ಲಿಕಾರ್ಜುನ ಭಾಳ ಜಾಗೃತ ದೇವರವ. ಆ ಜಾಗೃತ ದೇವರನಿಂದ ಕಾಲ್ತಿಪ್ಪಿಗೆ ಮಲ್ಲಮ್ಮಂದು ಹೇಮಣ್ಣಂದು ಪ್ರತಿಷ್ಠಾಪನಾ ಎಲ್ಲ ಇದೆಲ್ಲ ಜನ ಕುಡಿದು ನೋಡಿಸುವ ಹಾಗೆ ಅವನು ಶಿವಾನು ಭಾಳ ಸಂತೋಷಲೇ ಬಂದಾನ. ನೀವೆಲ್ಲ ಶಿವಾನದೈತಿ, ನಿಮ್ಮೊಳಗೆ ಲಿಂಗ ಐತಿ, ನಿಮ್ಮೊಳಗೆ ಶಿವ ಅದಾನು. ಹಾಲಿನೊಳಗೆ ತುಪ್ಪ ಹೆಂಗೆ ಅಡುಗೆ ಐತೋ ಹಂಗೆ ನಿಮ್ಮೊಳಗೆ ಶಿವ ಅಡುಗ್ಯಾನು, ಮಲ್ಲಿಕಾರ್ಜುನ ಅಡುಗ್ಯಾನು. ಮಲ್ಲಮ್ಮ ಎಂಥ ಭಕ್ತಿ ಮಾಡ್ಯಾಳಂದ್ರೆ ಅಂಥ ಕಾಲದಾಗ ಹುಲಿ ಕರಡಿ ಚಿದಕ ಪಾತಾಳ ಗಂಗಿಂದ ಬಂದ ನೀರು ತೊಗೊಂಡು ಹೊತ್ಕೊಂಡು ಹೋಗಿ ಆ ಮಲ್ಲಿಕಾರ್ಜುನ ಲಿಂಗ ಬಹಳ ಭಕ್ತಿಲಿ ಪೂಜೆ ಮಾಡ್ಯಾಳು. ನಾವು ಏನು ಮಾಡ್ಬೇಕಂದ್ರೆ ಆ ಮಲ್ಲಮ್ಮ ಮಾಡ್ದಂಗೆ ಮಲ್ಲಮ್ಮ ತನ್ನ ಕುಲವನ್ನು ಉದ್ಧಾರ ಮಾಡಿಳು. ಒಬ್ಬ ಜ್ಞಾನಿ ಆದಂದ್ರೆ, ಒಬ್ಬಕ್ಕೆ ಮನೆಯೊಳಗೆ ಜ್ಞಾನಿ ಆದಳಂದ್ರೆ ಹಿಂದಿನ 21 ಕುಳಿ ಮುಂದಿನ 21 ಕುಳಿ ಉದ್ಧಾರ ಆಕಾವ. ಅದಕ್ಕಾಗಿ ಜ್ಞಾನಿಗಳಾಗೋದು ಭಾಳ ಕಡಿಮೆ ಐತಿ ನಮ್ಮ ಕಲಿಯುಗದಾಗ. ಆಗೇನು ಮಲ್ಲಮ್ಮ ಹೇಮಣ್ಣ ಜ್ಞಾನಿಗಳಾಗ್ಯಾವು. ಈಗ ನಾವು ಜ್ಞಾನಿಗಳಾಗುವಲ್ಲಿ ನಾವು ಅಜ್ಞಾನಿಗಳಾಗ್ಲಕತ್ತಿದೀವಿ. ನಮಗೆ ಸುಜ್ಞಾನಿ ಗುರುಗಳು ಸಿಗುವಾರು, ಗುರುಗಳು ಧರ್ಮದ ಗುರುಗಳು ಸಿಗುವಾರು. ಜಾತಿ ಗುರುಗಳ ಒಂದು ಸೀಮೆ ಕಟ್ಟೆ ಜಾತಿ ಇಟ್ಟುಕೊಂಡ ಗುರುಗಳು ಆಗ್ಲಕತ್ತಾವು. ಧರ್ಮದ ಗುರು ಯಾರಂದ್ರೆ ಶ್ರೀಕೃಷ್ಣ ಪರಮಾತ್ಮ, ಹುಬ್ಬಳ್ಳಿ ಮಹಾದೇವಪ್ಪ, ಸಿದ್ಧಾರೂಢರು, ಅವೆಲ್ಲ ಧರ್ಮದ ಗುರುಗಳು. ನಾವು ಏನು ಮಾಡಕತ್ತಿದ್ದೀವಿ ಅಂದ್ರೆ ಜಾತಿ ಒಳಗೆ ಸಾಯಕತ್ತಿದ್ದೀವಿ. ಜಾತಿ ಹೀನ ನಮನೆ ಜ್ಯೋತಿ ತಾ ಹೀನಲ್ಲ, ಜ್ಯೋತಿ ಪ್ರತಿಯೊಬ್ಬರಿಗೂ ಐತಿ.
ಪ್ರತಿಯೊಬ್ಬರ ತಲೆಯೊಳಗೂ ತೈಲಿಲ್ಲದ ಜ್ಯೋತಿ ಉಂಟ ಮಾತು ಬೌಲಾರ್ ಚಿಕ್ಕಪ್ಪ ಹೇಳ್ತಾನು. ನಿಮ್ಮೊಳಗೂ ಜ್ಯೋತಿ ಐತಿ, ಅಯ್ಯಪ್ಪನ ಜ್ಯೋತಿ ನಾವು ಅಲ್ಲಿ ನೋಡಕ್ಕೆ ಹೋಗ್ತೀವಿ. ಇದೀಗ ನಮ್ಮ ಸಾಯಂ ಹೇಳು, ನನ್ನ ಜೀವಾತ್ಮ ಹೋಗಿತ್ತು, ಆ ಜ್ಯೋತಿ bandigani ಮಠಕ್ಕೆ ಹೋತು. ಆ ಜ್ಯೋತಿ ಏನಂತ ಹೇಳ್ತಂದ್ರೆ, ನನ್ನಲ್ಲಿ ಈಗ ಚಲೋ ಬುದ್ಧಿ ಅದಾವು, ನನ್ನಲ್ಲಿ ಅಜ್ಞಾನ ಕೇಡಾಗೈತಿ, ನನಗೆ ಚಲೋ ಬುದ್ಧಿ ಐತಿ, ನಾಳೆ ಅಕಸ್ಮಾತ್ ನನ್ನ ಬುದ್ಧಿ ಕೆಟ್ಟ ಮೇಲ್ತ ನಾನು ಯಮನ ಕಾಯ ಸಿಗೋದು ಬೇಡ, ನಾನು ಈಗ ಕೈಲಾಸಕ್ಕೆ ಹೋಗ್ತೀನಿ ಅಂಥೇಳಿ bandigani ಮಠಕ್ಕೆ ಬಂದ ಸಾಯವನ ಜ್ಯೋತಿ ಹೇಳ್ತು. ಆದ bandigani ಮಠ ಏನು ಹೇಳ್ತಂದ್ರೆ, ಕಲಿಯುವುದಾಗ 12ನೇ ಶತಮಾನದ ಕಲ್ಯಾಣದ ಮಾತ bandiganiಗೆ ಬರ್ತೈತೆ ಅಂಥೇಳಿ ಬಬಲಾದಿ ಚಿಕ್ಕಪ್ಪ ಹೇಳಿದ ಪ್ರಕಾರ ಕಲ್ಯಾಣದ ಮಾತು ಇದು, ಕಲ್ಯಾಣದ ಮಾತು. ನಾವು ನೀವು ಈಗ ಎಲ್ಲಿದ್ದೀವಿ ಅಂದ್ರೆ ಕಲ್ಯಾಣದಾಗಿದ್ದೀವಿ. ಕಲ್ಯಾಣದತ್ತ ಹೋಗದ ಆಗದಯ್ಯ, ಆ ಕಲ್ಯಾಣ ಊರ ಕಡೆ ಹೋಗಂಗಿಲ್ಲ. ನಮ್ಮ ಆತ್ಮದ ಕಲ್ಯಾಣ ಆಗಬೇಕಾದ ಈ ಮಾಂಸದ ಪಿಂಡ ಮಂತ್ರಪಿಂಡ ಆಗಬೇಕು. ಇದು ಮಾಂಸದ ಪಿಂಡ ಐತಿ. ಈ ಮಾಂಸದ ಪಿಂಡ ಮಂತ್ರ ಪಿಂಡ ಆಗ್ಬೇಕಾದ ಮಲ್ಲಮ್ಮ ಹೇಮನ್ನ ಮಂತ್ರಪಿಂಡ ಮಾಡಲು, ತನ್ನ ಕುಲಾನ ಉದ್ಧಾರ ಮಾಡಲು. ಹಿರಡ್ಡಿ ಕುಲ ಎಷ್ಟು ದೊಡ್ಡದೈತಿ ಅಂದ್ರೆ ಭಾಳ ದೊಡ್ಡದೈತಿ. ಅದು ಇದು ಇತ್ತರೊಳಗೂ ಎಲ್ಲ ನಮ್ಮ ದೇಶದಾಗ ಜಗತ್ತಿನಾಗ ಭಕ್ತಿ ನಶಿಸಿ ಹೊಂಟತಿ, ಧರ್ಮ ಇಲ್ಲ ಆಗೈತಿ, ಕರ್ಮ ಹೆಚ್ಚಾಗೈತಿ, ಭೂದೇವಿ ದುಃಖ ಮಾಡಾಕತ್ತಾಳ, ಮಹಾಲಕ್ಷ್ಮಿಗೆ ತ್ರಾಸಾಗೈತಿ, 33 ಕೋಟಿ ದೇವಾಲಯಗಳಿಗೆಲ್ಲ ಕಷ್ಟ ಆಗೈತಿ. ಆದಿಶೇಷ ಭೂಮಿ ಹೊತ್ತವ ಅವನು ನಿಗಿಸೋತಾನ, ಅವನ ಹೆಡಿ ಮೇಲೆ ಈ ಭೂಲೋಕ ವಾಜ್ಯ ಆಗೈತಿ. ಭೂದೇವಿ ದುಃಖ ಮಾಡಾಕತ್ತಾಳ. ಯಾಕೆ ದುಃಖ ಮಾಡಾಕತ್ತಾಳ ಅಂದ್ರೆ, ನಾವು ಮಾನವ ಶ್ರೇಷ್ಠವಾದಂಥ ಮಾನವ ಜನ್ಮ, ನಾವೆಲ್ಲ ಪಾಪ ಮಾಡಾಕತ್ತಿದ್ದೀವಿ. ಏನು ಪಾಪ ಅಂದ್ರೆ ಸಾಧ್ಯ ಅಷ್ಟು ಲಿಂಗ ಪೂಜೆ ನಾವು ಮಾಡ್ಕೋತೀವಿ ಅಂದ್ರೂ ಸಹಿತ ಡಾಂಬಿಕ ಶರಣ ಹೆಚ್ಚಾಗ್ಯಾವ. ಈ ಡಾಂಬಿಕ ಶರಣ ಹೆಚ್ಚಾಗೋದಕ್ಕಿಂತ ಭೂದೇವಿಗೆ ದುಃಖ ಆಗ್ಲಾಕತ್ತೈತಿ. ನೋಡಿ, ಆ ಮ್ಯಾಲ ಲಿಂಗ ಕಟ್ತಾವು, ಮ್ಯಾಲ ಇವತ್ತಿ ಹಚ್ತಾವು, ಮ್ಯಾಲ ಪೂಜೆ ಮಾಡ್ತಾವು ಹೊರತಾಗಿ ಒಳಗೆ ಆತ್ಮಲಿಂಗದ ಪೂಜೆ ಯಾವುದು ಮಾಡಬಾರ್ದು, ನಿಷ್ಠಾ ಪೂಜೆ ಆಗಬಾರ್ದು. ನಾವು ಗುರುಗಳು ಹೇಳಿದ ಪ್ರಕಾರ ಮ್ಯಾಲ ಪೂಜೆ ಮಾಡಕತ್ತಿದ್ದೀವಿ. ಈ ಮ್ಯಾಲ ಪೂಜೆ ಮಾಡೋದಕ್ಕಿಂತ ಪರಮಾತ್ಮ ನಮಗೆ ಸಿಗುವುದಿಲ್ಲ. ಹೆಂಗೆ ಸೋಮರೆಡ್ಡಿ ಮಲ್ಲಮ್ಮಗೆ ಹೋಗುವಾಗ ಕೈಯಾಗ ಲಿಂಗ ಕೊಟ್ಟ, ಇದವ ನೀನು, ಇದನ್ನು ನೀ ಭಕ್ತಿ ಮಾಡು ಅಂತ ಹೇಳಿದ. ಅದಕ್ಕಾಗಿ ಮಲ್ಲಮ್ಮ ತಮ್ಮ ತಂದೆ ಮಾತು ಕೇಳಿ ಹೇಮರೆಡ್ಡಿ ಸೊಸಿಯಾಗಿ ಹುಚ್ಚ ಬ್ರಹ್ಮದ ರೆಡ್ಡಿ ಜೋಡಿ ಬಾಳೆ ಮಾಡಿ ಏನು ಮಾಡಿಳು ಅಂದ್ರೆ ಆ ಲಿಂಗದ ಮೇಲೆ ನಂಬಿಕೆ ಇಟ್ಟಳು. ಆ ಲಿಂಗ ಆಕಿನ ಏನು ಮಾಡ್ತಂದ್ರೆ ಇಷ್ಟು ಮಂದಿನೆಲ್ಲ ಕುಡಿಸೈತಿಂದ. ಮಲ್ಲಿಕಾರ್ಜುನ ಬಂದಾನ.
ಇಂದು ಮಧ್ಯಾಹ್ನ 4ಕ್ಕೆ ನಾ ನೋಡಿ ಅಲ್ಲಿ ಸಭಾ ಮುಗಿಸ್ಕೊಂಡು ನಾ ಒಳಗೆ ಹೋದ್ನಿ. ಆಗ ಹೋಗುವಾಗ ಶ್ರೀಶೈಲ ಮಲ್ಲಿಕಾರ್ಜುನ ಎಡಗಡೆ ಬಾಜು ಬಿಳಿ ಸುಂದರವಾದಂಥ ಬಿಳಿ ಎತ್ತು ನಿಂತಿತ್ತು. ಭಾಳ ಚಂದಿತ್ತು, ಭಾಳ ಡಾಗಿನ ಹಾಕ್ಕೊಂಡಿತ್ತು, ವೈಭವಲಿ ಗಲೀಪ್ ಹಾಕ್ಕೊಂಡಿತ್ತು. ಆ ಮಲ್ಲಯ್ಯ ಮತ್ತು ಮಲ್ಲಮ್ಮ ಆ ಎತ್ತಿನ ಮೇಲೆ ಹತ್ತು ತಯಾರದಾಗಿದ್ದು ಇಲ್ಲಿಗೆ ಬಹುತೇಕ ಕಾಲ್ತಿಪ್ಪಿಗೆ ಬರ್ತಾವೆ. ನಾನು ಲೋಟ್ ಮಾಡಿ ಕಾಲ್ತಿಪ್ಪಿಗೆ ಹೋಗಬೇಕು. ಯಾಕಲ್ಲಿ ನಮ್ಮಪ್ಪ ಬರ್ತಾನು. ನಮ್ಮಪ್ಪ ಯಾರಂದ್ರೆ, ನಿಮ್ಮ ಅಪ್ಪ ಯಾರಂದ್ರೆ ಶಿವಾನ ಒಬ್ಬನ ಎಲ್ಲ. ಎಲ್ಲರಿಗೆ ತಾಯಿ ತಂದೆ ಯಾರಂದ್ರೆ ಪಾರ್ವತಿ ಶಿವಾನ ನಮ್ಮ ತಾಯಿ ತಂದೆ, ಶರಣರ ನಮ್ಮ ಬಂಧು ಬಳಗ. ಆದ ಆಗಿನಂಥ ಶರಣರು ಬಸವಣ್ಣವ್ರ ಕಾಲಕ್ಕೇನು ಶರಣರಿದ್ದು ಆ ಶರಣರಂಥ ಶಕ್ತಿ ನಮ್ಮಲ್ಲಿ ಉಳಿದಿಲ್ಲ. ಆಗ ಚನ್ನ ಬಸವಣ್ಣ, ಮಡಿವಾಳ ಮಾಚಯ್ಯ, ಹರಳಯ್ಯ, ಕಕ್ಕಯ್ಯ, ನೀಲಮ್ಮ ತಾಯಿಯವರು, ಗಂಗಾಂಬಿಕೆ ಎಲ್ಲವೂ ಭಾಳ ಗುಣವಂತರದ್ದು. ನೀತಿ ತರಲ್ಲಿ ನಮ್ಮಲ್ಲಿ ಶರಣರಲ್ಲಿ ಏನಾಯ್ತು, ನೀತಿ ಕಡಿಮೆ ಆಗೈತಿ, ಭಕ್ತಿ ಕಡಿಮೆ ಆಗೈತಿ. ಇದನ್ನು ನೋಡಿ ಭೂದೇವಿ ದುಃಖ ಮಾಡಾಕತ್ತಾಳ. ಅದಕ್ಕಾಗಿ ಭೂದೇವಿಗೆ ದುಃಖ ಆಗಲ್ದಂಗೆ ನಾವು ಇರಬೇಕು. ಭೂದೇವಿ ಅಂತಕ್ಕಂಥ ಬೂದಿ ಭೂಮಿ, ಈ ಭೂಮಿ ಒಳಗೆ ದೇವಿ ಇಲ್ಲ ಅಂತ ನಾವು ತಿಳ್ಕೊಂಡಿವಿ. ನಾವು ದೇವಿ ಇದ್ದದ್ದು ನಾನಾ ಪ್ರಮಾಣದನ್ನು. ಅದಕ್ಕಾಗಿ ದೇವಿ ಅದಾಳ, ಪ್ರತಿಯೊಂದೆಲ್ಲ ದೇವಾದಿಗಳು ಅದಾವ. ಆ ದೇವಾದಿಗಳು ಬದಲು ನಾವು ನಟ್ಟು ನೈವೇದ್ಯ ಮಾಡುವಲ್ಲಿವು. ನಾವು ಬಸವಣ್ಣಪ್ಪನ ಪಾದ ಮರ್ತದೀವು. ಬಸವಣ್ಣ ಪಾದ ಮರ್ತಾ ಇಬ್ಬರು ವಸತಿ ಒಳಗಿನ ಪಾಮರ ಜನರು. ನಾವೇನು ಎಲ್ಲಿಂದ ಬಂದದೀವಿ ವಸ್ತಿಗೆ ಅಂದ್ರೆ ಭೂಲೋಕಕ್ಕೆ ಕೈಲಾಸ, ವೈಕುಂಠ, ರುದ್ರಲೋಕ ಬಿಟ್ಟ ನಾವು ಭೂಲೋಕದಾಗ ವಸ್ತಿ ಬಂದದೀವು. ನಾವು ನೀವು ವಸ್ತಿ ಏನು ಹೇಳಿ ಬಂದದೀವಿ ಅಂದ್ರೆ ಯಾವತ್ತೂ ನಿನ್ನ ಭಜನೆ ಮಾಡ್ತೀವಿ, ಯಾವತ್ತೂ ನಿನ್ನ ಧ್ಯಾನ ಮಾಡ್ತೀವಿ, ಜಂಗಮ ಬ್ರಾಹ್ಮಣ ಮುಲ್ಲ ಅವ್ರಿಗೆ ದಾನ ಧರ್ಮ ಮಾಡ್ತೀವಿ, ಬಡವರು ಜೀವ ನಮ್ಮ ಜೀವ ತಿಳ್ಕೊತೀವಿ, ಎಲ್ಲ ಜೀವಾತ್ಮ ಕೂಡಿ ನಾವು ಭೂಲೋಕದಾಗ ಆಡಿ ನಾವು ಪುಣ್ಯ ಮಾಡ್ಕೊಂಡು ಕೈಲಾಸಕ್ಕೆ ಬರ್ತೀವಿ ಅಂತೇಳಿ ಹೇಳಿ ಬಂದದ್ದು ನಾವು ಅಲ್ಲಿ. ಇಲ್ಲಿ ಬಂದು ಏನಾಯ್ತು ಅದನ್ನು ಮರ್ತದ್ವಿ ನಾವು. ಅದನ್ನು ಮರ್ತಕ್ಕ ನಾವು ಹಳ್ಳಳ್ಳಿ ಭೋಜನ ನಾವು ಭವಸಾಗರಕ್ಕೆ ಬಿಡಾಕತ್ತಿದ್ದೀವಿ. ನಮ್ಮನ್ನ ಮಾಯಿ ಹಿಡ್ತಾ ಮಾಡಾಕತ್ತಾಳ. ಆ ಮಾಯಿ ಜೋಡಿ ಮಾಯಿದ್ದ ನಾವು ಹೆಂಗೆ ಇರ್ಬೇಕಂದ್ರೆ ಅಂತರ್ಗಂಗೆ ಹೆಂಗೆ ನೀರಾಗ ಇರ್ತೈತಿ, ಆ ನೀರಿಗೆ ಹತ್ತಿರಂಗಿಲ್ಲ. ಹಂಗೆ ನಾವು ಸಂಸಾರದಾಗಿದ್ದು ಸಹಿತ ನಾವು ಈ ಲಕ್ಷ್ಯ ನಮ್ಮದೆಲ್ಲಿ ಇಡ್ಬೇಕಂದ್ರೆ ಶಿವನ ಪಾದ ಕಡೆ ಇಡಬೇಕು. ಲಿಂಗದಾಗ ನಿಂತು ನಾವು ಮಾತಾಡಬೇಕು. ಲಿಂಗದಾಗ ನಿಂತು ಮಾತಾಡೋದಂದ್ರೆ ಅವ ಬಬಲಾದ ಚಿಕ್ಕಪ್ಪ ಹೇಳ್ತಾನೆ, ಲಿಂಗದೊಳು ನಿಂತು ಮಾತಾಡುವನು, ಪಿಂಡದೊಳು ನಿಂತು ಮಾತಾಡುವನು. ಪಿಂಡದಾಗ ನಿಂತು ಮಾತಾಡೋದು ಹುಬ್ಬಳ್ಳಿ ಮಾದೇವಪ್ಪ, ಶ್ರೀಕೃಷ್ಣ ಪರಮಾತ್ಮ, ಬಸವಣ್ಣ ಇವೆಲ್ಲ ಲಿಂಗದ ಪಿಂಡದಾಗ ನಿಂತು ಮಾತಾಡ್ಯಾರ. ನಾವು ಮಾಂಸದ ಪಿಂಡದಾಗ ನಿಂತು ಮಾತಾಡಕತ್ತೀವಿ. ಮಾಂಸದ ಪಿಂಡದಾಗ ನಿಂತು ನಾವು ಉಪದೇಶ ಮಾಡಾಕತ್ತಿದ್ದೀವಿ. ಉಪದೇಶ ಮಾಡೋದು ಒಂದು ಪರದೇಶಿ, ಉಪದೇಶ ಮಾಡಿಸ್ಕೊಳ್ಳೋದು ಒಂದು ನಾಡು ಪರದೇಶ ಆಗ್ಯಾವ. ಆ ಉಪದೇಶ ಮಾಡವನ ಹತ್ಯಕ್ಕೆ ನಾಲಿಗೆ ಒಳಗೆ ಶಕ್ತಿ ಇಲ್ಲ, ಅವಂದ ಮಂತ್ರ ಪಿಂಡ ಆಗಿಲ್ಲ, ಅವ ಲಿಂಗ ಅನ್ನೋದು ಪೂರ್ಣ ಅನುಭವ ಮಾಡ್ಕೊಂಡಿಲ್ಲ. ಲಿಂಗ ಪೂಜೆ ಮಾಡ್ಕೋತಾನು, ಆ ಲಿಂಗದ ಅನುಭವ ಇಲ್ಲ ಆಗೈತಿ. ಆ ಲಿಂಗದ ಅನುಭವ ಮಾಡ್ಕೊಡಿಸುವ ಹಾಗೆ ಬಸವಣ್ಣ ಮ್ಯಾಲೆ ಲಿಂಗ ಕಟ್ಟಿದ. ಅದ ಬಬಲಾ ಚಿಕ್ಕಪ್ಪ ಹೇಳ್ಯಾನು, 12ನೇ ಶತಮಾನದಾಗ ಲಿಂಗ ಕಟ್ಟ್ಯಾನು. ಕಲಿಯುಗ ಸತ್ಯ ಕಲಿಯುಗ ಬರೋ ಕಾಲಕ್ಕೆ ಅದನ್ನ ಲಿಂಗ ಬಿಚ್ಚೆ, ಅದ ಲಿಂಗ ಬಿಚ್ಚೆ ಒಳಗಿನ ಅಂಗದೊಳಗಿನ ಲಿಂಗ ತೋರಿಸತ್ತಾನಂತ ಹೇಳ್ತಾನ. ಅದಕ್ಕೆ ನಮ್ಮೊಳಗೆ ನಿಮ್ಮೊಳಗೆ ಅಂಗದೊಳಗೆ ಲಿಂಗ ಉತ್ಪನ್ನ ಆಗಬೇಕು, ನಮಗೆ ಆತ್ಮಜ್ಞಾನ ಆಗಬೇಕು. ಸುಳ ಮಾನವ ಜನ್ಮ ಸೇಠ್ ಜನ್ಮಕ್ಕೆ ಬಂದ ಹೊಳ್ಳೆ ಪಶು ಪಕ್ಷಿ ಜನ್ಮ ಆಗಬಾರ್ದು. ಮೊನ್ನೆ ಇಟ್ನಾಡ್ದಾಗ ಬಸಪ್ಪ ಮಾನಿಂಗ ಇಲ್ಲಿ ರಾಯಬಾಗ ತಾಲೂಕು ಇಟ್ನಾಡ್ದಾಗ ಇಬ್ಬರು ಏನಾಗ್ಯದ ಅಂದ್ರೆ ತಪ್ಪು ಮಾತಾಡಿ ಇಬ್ಬರು ಅಣ್ಣ ತಮ್ಮ ಏತ್ತಾಗಿ ಹುಟ್ಟ್ಯಾರ. ಇವರು ಕಾಕಾಗಳು ಇದಕ್ಕೆ ಸಾಕ್ಷಿ. ಅವರು ದುದುಂಡಾಗ ಹುಟ್ಟರು. ಅಂದ್ರೆ ಮಾನವ ಜನ್ಮಕ್ಕೆ ಬಂದ ನಾವು ಮತ್ತು ನೀತಿ ತಪ್ಪೆ ಮಂದಿ ಸೀಮೆ ಒತ್ತೆ ಈ ಸುಗುಣದ ಆಶೆಗೆ ಬಿದ್ದ ನಾವು ಪಾಪ ಮಾಡಿ ಹೊಳ್ಳೆ ಪಶುವಿನ ಜನ್ಮಕ್ಕೆ ಹೋಗುತ್ತಿಲ್ವಲ್ಲ. ಕೃಷ್ಣನ ಹೆಂಡತಿ ದೀಪಿಕಾ ಅನ್ನೋ ಹೆಣ್ಮಗಳು bandigani ಮಠದಾಗ ಎಮ್ಮೆ ಹುಟ್ಟಿದಳು. ಯಾಕೆ ಕೃಷ್ಣನ ಶಾಪ ಆಗಿತ್ತು. ಅದಕ್ಕಾಗಿ ನಾವು ಶಾಪ ತಗೋಬಾರ್ದು, ನಾವು ವರ ಪಡಿಬೇಕು, ವರಪುರುಷರಾಗಬೇಕು, ನರಪುರುಷರಾಗಬಾರ್ದು, ಮಂತ್ರಪುರುಷರಾಗಬಾರ್ದು. ನಾವು ಏನಾಗಬೇಕಂದ್ರೆ ದೇವಗಣ ಆಗಬೇಕು. ಹುಟ್ಟಿ ಹುಟ್ಟಿ ಬರ್ತಿದ್ದ ಗಣಕುಲ ಕೊಲ್ಲಿತಿದ್ದ. ಪರಮಾತ್ಮ ಯಾರಿಗೆ ಒಲಿತಾನಂದ್ರೆ ಗಣಕುಲ ಕೊಲ್ಲಿತಾನೆ. ಹುಟ್ಟಿ ಬಂದಾಗ ಒಮ್ಮೆ ಯಾರಿಗೆ ಒಲಿತಾನಂದ್ರೆ ದೇಶ ಪ್ರೇಮಿಗಳಿಗೆ ಒಲಿತಾನೆ, ಈಶ ಪ್ರೇಮಿಗಳಿಗೆ ಒಲಿತಾನೆ, ಜೀವದ ಕಾವಲುಗಾರಿಗೆ ಒಲಿತಾನೆ. ಅವ ಯಾರಿಗೆ ಒಲಿತಾನ? ನುಸ್ತಾ ಲಿಂಗ ಪೂಜೆ ಮಾಡೋರಿಗೆ ಒಲಿತಾನ ಅಂತ ತಿಳ್ಕೊಬೇಡ್ರಿ. ಮಲ್ಲಮ್ಮ ಜಂಗಮ ಭಿಕ್ಷಾಕ ಬಂದ ಅವಾಗ ಬೀಜ ಕೊಟ್ಟು ಬಿಟ್ಟಳು, ಉಸುಕು ಬಿತ್ತಳು, ಉಸುಕನ್ನು ಬೆಳೀತು. ಮಲ್ಲಮ್ಮ ಎಂಥ ದಾನ ಮಾಡಲು? ಆ ಜಂಗಮ ಹುಚ್ಚಾಗ್ಬಿಟ್ಟ. ಯಾರು ಮಲ್ಲಯ್ಯನ ಹುಚ್ಚಾದಕ್ಕೆ ಭಕ್ತಿಗೆ. ಹಂಗೆ ನಿಮ್ಮ ಭಕ್ತಿ ನೋಡಿ ದೇವ್ರ ಹುಚ್ಚಾಗಬೇಕು, ಗುರುಗಳು ಹುಚ್ಚಾಗಬೇಕು, ನಿಮ್ಮ ಭಕ್ತಿ ನೋಡಿ ಹುಚ್ಚಾಗಬೇಕು. ನಿಮ್ಮ ಆಸ್ತಿ ಅಂತಸ್ತ ನೋಡಿ ಹುಚ್ಚಾಗೋದು ಇಲ್ಲೇ ಬಿಟ್ಟು ಹೋಗುವಂಥ ಆಸ್ತಿ ಅಂತಸ್ತಿದು. ಇದು ಬೇಕ ಸಂಸಾರದೊಳಗೆ ಇದು ಬೇಕು. ಸಂಸಾರ ಪರಮಾರ್ಥ ಎರಡೂ ಮಾಡಬೇಕಾದ್ರೆ ಭಾಳ ಶಕ್ತಿ ಬೇಕು. ಕರಗಾಸಿದ್ದಂಗದ ಹೋಗುತ್ತ ಕೊಯ್ತೈತಿ, ಬರುತ್ತ ಕೊಯ್ತೈತಿ. ಸಂಸಾರ ಪರಮಾರ್ಥ ಮಾಡೋದಕ್ಕಿಂತ ಸಂಸಾರ ಅರ್ಥ ಮಾಡಬೇಕು, ಶಿವನ ಧ್ಯಾನ ಅರ್ಥ ಮಾಡಬೇಕು. ಅದಕ್ಕಾಗಿ ಕಾಲ್ತಿಪ್ಪೊಳಗೆ ಇಷ್ಟು ಜನ ಕೂಡ್ತೈತಿಲ್ಲ ಗೊತ್ತಾಗಿದ್ದಿಲ್ಲ. ನಿಮ್ಮನ್ನು ನೋಡಿ ನನಗೆ ಭಾಳ ಸಂತೋಷ ಆಗೈತಿ.
ಇಂದ ನಮ್ಮ ಮಲ್ಲಮ್ಮನು ಇಲ್ಲೇ ಬಂದಾಳ, ಹೇಮಣ್ಣು ಬಂದಾನ. ಅಲ್ಲಿ ಏನು ಅವನ ಮುಂದೆ ಬಸಣ್ಣದಾನು, ಅವನು ಕಾಲ್ತಿಪ್ಪಿಗೆ ಬಂದಾನ, ಆ ಮಲ್ಲಿಕಾರ್ಜುನು ಬಂದಾನ, ಅಲ್ಲಿ ಶರಣರು ಎಲ್ಲರೂ ಬಂದಾರ, ಸಾಧುವು ಬಂದಾರ. ಇನ್ನು ಸಾಕ್ಷಾತ್ ತಿರುಪತಿ ವೆಂಕಟೇಶನು ಇಲ್ಲಿ ಬಂದಾನ. ಈ ಹನುಮಪ್ಪ ಅಂತೂ ಗದಾ ಹಿಡ್ಕೊಂಡು ನಿಂತ ಬಿಟ್ಟ ನೀವು. ಕಾಲತಿಪ್ಪಿ ಹನುಮಪ್ಪ ಜಾಗ್ರತೆ ಬಾಳ್ದಾನ. ಎಲ್ಲ ದೇವಾಲಯಗಳು ಕೊಲ್ಲಾಪುರ ಮಹಾಲಕ್ಷ್ಮಿ ಸಹಿತ ಕೆಂಪು ಸೀಟಿ ಉಟ್ಕೊಂಡು ಆಕೆನೂ ಈ ಜನದಾಗ ಅದಾಳ. ಹಿಂಗಾಯ್ತದು. ಎಲ್ಲಿ ಸಭಾ ಕೊಡ್ತತಿ, ಎಲ್ಲಿ ಅನುಭವ ನಡಿತತಿ, ಎಲ್ಲಿ ಕೀರ್ತನ ಭಜನ ನಡೀತಾವು, ಅದನ್ನು ಕೇಳಿಸುವ ಹಾಗೆ ಎಲ್ಲ ಸಾಧು ಸಂತರು ಮುನೇಶ್ವರಗಳು ಗಣಕುಲ ಶಿವಕುಲ ಪಾತಾಳ ಲೋಕದ ನಾಗಕನ್ಯೆ ಸಹಿತ ಇಲ್ಲಿ ಬರ್ತಾರೆ. ಅದು ನಮ್ಗೆ ಕಾಣಂಗಿಲ್ಲ. ಆ ಕಣ್ಣು ಇನ್ನೂ ನಮಗೆ ಬಂದಿಲ್ಲ. ಆ ಕಣ್ಣು ಬರಬೇಕಾದ್ರೆ ಏನು ಮಾಡ್ಬೇಕಾದ್ರೆ ಯಾವತ್ತೂ ಸತ್ಯ ಮಾತಾಡ್ಬೇಕು. 6 ತಿಂಗಳು ಯಾವ ಸುಳ್ಳು ಬಿಡ್ತಾನೋ ಅವನ ಸ್ವಪ್ನ ಸುಸ್ವಪ್ನ ಜಾಗೃತ ಅವನು ಕಾಣಕತ್ತಾವ. ಸುಳ್ಳು ಒಂದ ಬಿಟ್ಟರೆ ಸಾಕು, ನೀ ಲಿಂಗ ಪೂಜೆ ಮಾಡೋದು ಕೊಡಮಿಲ್ಲ, ಏಬತ್ತಿ ಹಚ್ಕೊಳ್ಳೋದು ಕೊಡಮಿಲ್ಲ. ಇನ್ನು ಅದು ಪೈಲಾದ ಹಿಡಿದು ಪದ್ಧತಿ ಐತಿ, ಹಚ್ಕೋಸಿ ಬೇಡ ಅನ್ನಂಗಿಲ್ಲ. ನುಸ್ತಾ ಏಬತ್ತಿ ಹಚ್ಕೊಂಡು ಏನಾಗೋದು, ಒಳಗೆ ಬರ್ಬೇಕಲ್ಲ. ನಾಳೆ ಹನಿಕೆತ್ತಿ ನೋಡ ಬರ್ತಾನೆ, ನಾಳೆ ಅಂಗದೊಳಗಿನ ಲಿಂಗ ಕೇಳೋ ಬರ್ತಾನೆ, ನೀರ ಮೇಲೆ ನಿಂತು ನಮಾಜ್ ಮಾಡೋದು ಲೆಕ್ಕ ಕೇಳೋ ಬರ್ತಾನೆ, ಲೆಕ್ಕದ ಬಡಿಯನು ಬರ್ತಾನ ಅನ್ನತ್ತ ಬಬಲಾದ ಬರೆದ ಪ್ರಕಾರ ಲೆಕ್ಕದ ಬಡಿ ಬಂದಾನಂತ ತಿಳ್ಕೊಬೇಕು ನಾವೀಗ. ಸಣ್ಣ ಬಸಣ್ಣ ವೀರ ಬಸಣ್ಣ ಇಬ್ಬರು ಹುಟ್ಟಿ ಬರ್ತಾರಂತ, ಅವರಿಬ್ಬರು ಕುಣುಕುಣದಾಡಿ ಆಡ್ತಾರಂತ, ಗಗನದ ನಕ್ಷತ್ರ ಉದುರ್ತಾವಂತ. ಎಲ್ಲದು ನಮ್ಮದು ನಿಮ್ಮದು ಲೆಕ್ಕ ಕೇಳಾಕ ಭೂಮಿತಿ ಮೇಲೆ ದೇವಲೋಕದ ದೇವಾದಿಗಳು CID ರೂಪದಾಗ ಬಂದಿರ್ತಾರ. ಹುಬ್ಬಳ್ಳಿ ಮಾದೇವಪ್ಪ ದೇವ್ರನೇ ಹೌದು, ಅದಕ್ಕೆ ಪ್ರಮಾಣ ನಾನು ಹೌದು. ಆ ಹುಬ್ಬಳ್ಳಿ ಮಾದೇವಪ್ಪಗೆ ಗುಂಡ ಅಂದ್ವಿ ನಾವು. ತಾವ್ಕದ ಬಳಯ ಜ್ಞಾನಿ ಹೌದು, ಅವು ಏನೋ ಮಾತಾಡಿದೆವು, ಬಬ್ಲಾದವ್ರಿಗೆ ಕುಡುಕಂದೆವು. ಅವು ಹೋದ ಮೇಲೆ ನಮಗೆಲ್ಲ ತಿಳಿತ ಬಬಲಾದ ಸದಾಶಿವಪ್ಪಂದು. ನಿಜವಾದ ಜಂಗಮ ಯಾವುದಂದ್ರೆ ಬಬಲಾದಿ ಮಠ. 70,000ದಾಗ ಮುಂದಿಂದ ಹೇಳುವಂಥ ಮಠ ಯಾವುದಂದ್ರೆ ಬಬಲಾದಿ ಮಠ. ಬಬಲಾದಿ ಮಠಕ್ಕೆ ಮುಂದಿನ ಸುದ್ದಿ ಹೆಂಗೆ ಗೊತ್ತೈತೆ ಅಂದ್ರೆ, ಅವ ಶಿವನ ಮಗನ ಅದಾನ, ಅವ ಸಾಂಬಣ ಅದಾನ. ಸುಜ್ಞಾನಿ ಸೊಲ್ಲಾಪುರ ಎಲ್ಲಿದ, ಸೊಲ್ಲಾಪುರ ಸಿದ್ದರಾಮ ಎಲ್ಲಿದಾನ ಹೇಳೋಣ ಅಂದ್ರೆ ಬಬಲಾದಿ ಮಠದಾಗ ಇರ್ತಾನ ಕೇಳೋಣ. ಅವನ ಸದಾಶಿವ, ಅವನ ಚಿಕ್ಕಯ್ಯ ಸನ್ಮುಖ ದೇವರು, ಅವರೆಲ್ಲ ದೇವಾದಿಗಳು. ನಾವು ಅವರು ಐಗೋಳ ತಂದು ನಾವು ಐಗೋಳ ಆ ಕೋತ್ ನಾವು ಅಲ್ಲ, ನಾವು ಅವನ ಕಾಲ ಧೂಳಾಗಂಗಿಲ್ಲ ನಾವು. ನಾವು ಸ್ವಾಮಿಗಳಲ್ಲ ಅಂದ್ರೆ ನಮ್ಮ ಕಾಕ ಪುರಾಣ ಭಾಷೆ ಹಾಕೋದ, ನಮ್ಮ ಕಾಕ ಸೌದಿ ಮಲ್ಲಯ್ಯ. ನಾವು ಬಬಲಾದ ಪುರಾಣ ಭಾಷೆವಾಗ ಸ್ವಲ್ಪ ಒಂದು ಮಾತು ಬರ್ದವು. ಏನಂತ ಬರ್ದಂದ್ರೆ 1974ನೇ ಇಸ್ವಿಯೊಳಗೆ ಬೆಸ್ತಾರ ದಿವಸ ಬಬಲಾದವು ಹಿಟಿ ಮಾಡಿದವು, ನಾವು ಹಿಟಿ ಮಾಡಿದವು ಇಟ್ಟ ಬುಕ್ದಾಗ ಬರ್ದವು ನಮ್ಮ ಕಾಕ.
ಅನುಗುಣದ ಬಬಲಾದ ಚಿಕ್ಕಪ್ಪ ನನ್ನ ಸ್ವಪ್ನದಾಗ ಬಂದ ಮಣ್ಕೊಂಡು ನಿನ್ನೆ. ಏನು ಮಲ್ಲಯ್ಯ, ನಾವು ಅವನು ಒಂದಾತ ನೋಡು ಹೆಂಗೆ ಅಂತ ನಾವು ಅವೇನತ್ತಾನಪ್ಪ, ನೀ ಅವ ಹೆಂಗೆ ಅದಾನೋ ಅವನು ನೀ ಹೆಂಗೆ, ನೀನು ಶಿವನ ಮಗಪ್ಪ, ನೀ ಹರನ ಮಗ, ಜಗತ್ತಿಗೆ ವರ ಕೊಡಕ್ಕೆ ಬಂದವ, ಮುಂದಿನ ಮುಂಡಿಗೆ ಹೇಳಿ ಮುಂದಿನ ಸುದ್ದಿ ತಿಳಿಸಿದವ, ಕಾಲಜ್ಞಾನ ಹೇಳಿದವಪ್ಪ, ನಿನ್ನ ಮುಂದೆ ಅವ ಹೆಂಗೆ ಕಾಣುತ್ತೆ ಇಷ್ಟಂದು ನಮ್ಮ ಕನಸಿನಂದು ಎದ್ನಿ, ಎದ್ದು ನಮ್ಮ ಓಣ ಕಡೆ ಹೋದ್ನಿ. ಇವ ಈಗ ಹೊಲ್ಯಾಲ ಬರ್ತೈತಿವ, ಮತ್ತು ನೀ ಸೌದಿಗೆ ಹೋಗತ್ತೆ ಹೇಳಿ. ಮುಂದೆ ಇಲ್ಲಿ ಹೇಳಿಕೊಡೋದನ್ನ ನಮ್ಮ ಕಾಕ ಅಲ್ಲಿ ತಿಳ್ಕೊಂಡ ಅವ ಬಂದ, ನಾ ಕುಳಲಿ ಕಡೆ ಹೋದ್ನಿ. ಅಂದ್ರೆ ಬಬಲಾದೇವ್ರು ನಾವು ಒಂದ ಅಂದ್ರೆ ಅನ್ನಕ್ಕೆ ಬರಂಗಿಲ್ಲ, ಅದು ಬೆಂಕಿ ಅದ, ನಾವು ಚಗಳ. ಅದಕ್ಕಾಗಿ ಕೆಲವೊಂದು ಮಠಗಳು ಎಂಥವು ಅದಾವ ಅಂದ್ರೆ ಭಾಳ ದೊಡ್ಡ ಮಠ ಅದಾವ, ಅವು ಜ್ಞಾನದ ಮಠ ಅದಾವ, ಅವತಾರಿಕ ಮಠ ಅದಾವ, ಅವು ಅಂದದ್ದ ಸತ್ಯ, ಅವು ಅನ್ನೋದ ಸುಳ್ಳು ಅನ್ನಂಗಿಲ್ಲ. ಅದಕ್ಕಾಗಿ ನಾವು ಹೆಂಗೆ ಇರ್ಬೇಕಂದ್ರೆ ಬಬಲಾದ ಬದ್ದಲ ಕೆಲವೊಂದು ಜ್ಞಾನಿಗಳ ಬದ್ದಲ ಮೊದಲು ಗುರುತ ಹಿಡಿಬೇಕು ನಾವು. ಕೃಷ್ಣನ ಗುರುತ ಹಿಡಿದಳು ರಾಧಾ ಮೀರಾ, ಅವು ರಾಧಾನು ನನ್ನಕ್ಕಿನ ಮೀರಾನು ನನ್ನಕ್ಕಿನ ಅಂದ. ಸುಧಾಮ ಕಂಡು ಹಿಡ್ದ ಇವ್ ಪರಮಾತ್ಮದ ಅಂತ, ಸಂಜೀವ್ ಕಂಡು ಹಿಡ್ದ. ಕೆಲವೊಂದೊಂದು ಆಗಿನ ಕಾಲಕ್ಕೆ ಅವನ ಕೃಷ್ಣ ಪರಮಾತ್ಮ ಹಾದು ಹೋಗುವಾಗ ಒಬ್ಬಾಕಿ ಹೆಣ್ಮಗಳು, ಕಪ್ಪಣ್ಣ ಹೆಣ್ಮಗಳು ಅವನ ಬೆನ್ನಿಗೆ ಮುಸುಕಿನ ನೀರು ಗೊಜ್ಜಳು. ಅವ ಹೊಳ್ಳಿ ನೋಡಿದ ಸುಮ್ಮ ಹೋಗಿಬಿಟ್ಟ. ಆ ಮುಸುಕಿನ ನೀರು ಗೊಜ್ಜದಕ್ಕೆ ಅವ ಏನು ಮನಸ್ಸಾಗಂದು ಹೋದಂದ್ರೆ ಆಕೆ ಹೆಂಗೆ ಮಾಡ್ಯಾಳ ಹಂಗೆ ಆಕತ್ತಲ್ಲ ಅಂದ್ಬಿಟ್ಟ. ಅವ ಮುಂದಕ್ಕೂತು ಹೋದ, ಆಕೆ ಒಳಗೆ ಹೋದಳು. ಈ ಜನ್ಮಕ್ಕೆ ಆಕೆ ಆಕಳಾಗಿ ಹುಟ್ಟಿ ಬಂದಿಲ್ಲ ಬನ್ನಿ ಮಠದಾಗ. ಆಕೆ ಆಕಳಾಗಿ ನನಗೆ ಹೇಳಾಕಿ, ಹಿಂದಿನ ಜನ್ಮದಾಗ ನಾನು ಕೃಷ್ಣಗ ಮುಸುಕಿನ ನೀರು ಒಜ್ಜೇನಿ, ಅದಕ್ಕಾಗಿ ನಾನು ನಿನ್ನ ಭಕ್ತರಿಗೆ ಇಲ್ಲಿ ಬಂದಾಗೆ ಚಾಪಾಣಿಗೆ ಆಕಳಾಗಿ ಹುಟ್ಟಿ ಬಂದ ಅವ್ರಿಗೆ ಉಪಕಾರ ಮಾಡಿ ಹಾಲಿನ ದಾಸೋಹ ಮಾಡಿ ನಾನು ಮುಂದಿನ ಜನ್ಮಕ್ಕೆ ಮನುಷ್ಯರಾಗ್ಬೇಕಂತೇಳಿ ನಿನ್ನ ಮಠಕ್ಕೆ ಬಂದ ಅಂತ ನನ್ನ ಸ್ವಪ್ನದಾಗ ಹೇಳಿ ಆಕಳ. ಅದಕ್ಕಾಗಿ ನಾವು ಒಮ್ಮೆ ಏನಾಗ್ತೈತೆ ಅಂದ್ರೆ ಅವ್ರು ಬಂದ ಕಾಲಕ್ಕೆ ಗುರುತ ಹಿಡಿಯಂಗಿಲ್ಲ. ಅದಕ್ಕಾಗಿ ಬಬಲಾದವ್ರು ಹೇಳ್ತಾವು, ಮಿಂಚಿನೊಳಗೆ ತಿಳಿಯಬೇಕನ್ನ, ನಡಿ ಒಳಗೆ ತಿಳಿಯಬೇಕನ್ನ, ನುಡಿಯ ಒಳಗೆ ತಿಳಿಯಬೇಕನ್ನ. ನಾವು ನಡಿ ನುಡಿ ತಿಳಿಲಿಲ್ಲ ಅಂದ್ರೆ ಅವತಾರಕ್ಕೆ ಕೂಣ ಹಿಡಿಯಕ್ಕೆ ಬರಂಗಿಲ್ಲ ನಮ್ಗೆ. ನಾವು ಮರೆತು ಸಾಯ್ತೀವಿ. ಆಗ ನಾವು ಕರ್ಮ ಮಾಡ್ತೀವಿ, ಕರ್ಮದಿಂದ ಪಾಪ ಆಕೈತಿ, ಮತ್ತು ಪಶುವಿನ ಜನ್ಮಕ್ಕೆ ಹೋಗ್ತೀವಿ, ಯಾವ್ಯಾವ ಜನ್ಮಕ್ಕೆ ಸುತ್ತ ಹಾಕೋತ ಹೋಗ್ತೀವಿ. ಅದಕ್ಕೆ ಈ ಕಲಿಯುಗದಾಗ ಏನು ಹೇಳ ನನ್ನ ಬಬಲಾದ ಚಿಕ್ಕಪ್ಪ ಅಂದ್ರೆ, ಈ ಪ್ರಸಂಗದಾಗ ಯಾರು ತಪ್ಪು ಮಾಡ್ತಾವೋ ಅವ್ರು ಬಟಿಗೆ ಬೀಳುತ್ತಾದನ್ನ ಅಂದ ನಾವು. ಬಟಿ ಅಂದ್ರೆ ಪಾಯದಾಗ, ಪಾಯದಾಗ ಬಿದ್ದ ಮೇಲೆ ಎದ್ದು ಗಾಡಿ ಕಟ್ಟುದು ಯಾವಾಗ ಅದು ಮ್ಯಾಲೆ ಬರಂಗಿಲ್ಲ, ಪೂಜೆ ಆಗಂಗಿಲ್ಲ. ಅದಕ್ಕಾಗಿ ನಾವು ನೀವು ತಿಳಿದ ಈ ಲೋಕದಾಗ ಮಾನವ ಜನ್ಮ ಭಾಳ ಶ್ರೇಷ್ಠವಾದಂಥ ಜನ್ಮ ಐತಿ. ಹುಬ್ಬಳ್ಳಿ ಮಾದೇವಪ್ಪ ಹೇಳ್ತಿದ್ದ, 21,600 ಶ್ವಾಸ ಬಿಡದ ಹೊಕ್ಕಾವು. ಶ್ವಾಸದೊಳಗೆ ಧ್ಯಾನ ಕೂಡಿಸಿ, ಯಾವತ್ತೂ ಧ್ಯಾನ ಮಾಡಿ.
ಶ್ರಾವಣ, ಮನನ, ನಿಜಾಸ, ಧ್ಯಾನ, ಮನೋಲಯ. ಮನೋಲಯ ಆಯ್ತು ಅಂದ್ರೆ ನಾವು ಆತ್ಮಜ್ಞಾನಿಗಳಾಗ್ತೀವಿ. ಆತ್ಮಜ್ಞಾನಿಗಳ ಆದಿ ಒಂದು ದೇವರು ನಮ್ಮ ಕಣ್ಣಿಗೆ ಕಾಣಿಸಾಕತ್ತಾನು. ನಿಜವಾದ ಆನಂದ ಯಾತ್ರೊಳಗೈತೆ ಅಂದ್ರೆ ಧ್ಯಾನದಾಗೈತಿ, ಸಂಸಾರದಾಗ ನಿಜವಾದ ಆನಂದ ಇಲ್ಲ. ಈ bandigani ಮಠ ಯಾತಕ್ಕೆ ಬಂದೈತಿ ಅಂದ್ರೆ ನಿಜವಾದ ಆನಂದನ ಕೊಡಿಸುವಾಗೆ ದೇವರ ಹೇಳು ನೆವ ಮಾಡ್ಕೊಂಡು bandiganiಗೆ ಬಂದೈತಿ ಇದು. ದೇವಲೋಕದ ಬುಡುಬುಡುಕ ನಾನು ದೇವರ ಹೇಳುತ್ತಾ ಬಂದಿನ ಮಗಳ, ಕೈಲಾಸ ಹಾಳ ಕೆಡವಿನ ಮಗಳ, ಭೂಲೋಕ ಕೈಲಾಸ ಮಾಡಿನ ಮಗಳ. ಈ ಸದ್ಯ ಸಮಯ ಅನುಕೂಲ ಐತಿ ನಮಗೆ ನಿಮಗೆ. ನಾವು ನೀವು ಕೂಡಿ ಆಡ್ಬೇಕಾಯ್ತಿ, ತಾಲೀಮದಾಗ ಕೂಡಿ ಕುಸ್ತಿ ಆಡ್ಬೇಕಾಯ್ತಿ, ಬದಾಮ ಮನುಕ ಕಾಶಿಕ ತಿನ್ಬೇಕಾಯ್ತಿ, ಆಳು ಗುಣ ಕುಸ್ತಿ ಆಡಿ ಒಗಿಬೇಕಾಯ್ತಿ, ಅಷ್ಟು ಮದಗಳನ್ನೆಲ್ಲ ಬಿಡಬೇಕಾಯ್ತಿ, ಕಾಮಜ್ಞಾನ ಅಳಿಬೇಕಾಯ್ತಿ, ನಾವು ನೀವು ನೀತಿಯಲ್ಲಿ ನಡಿಬೇಕಾಯ್ತಿ, ಹೋಗಿ ಶಿವನ ಪಾದಕ್ಕೆ ಹೊಂದಬೇಕಾಯ್ತಿ. ಮೊನ್ನೆ ಒಬ್ಬಾಕಿ ಜಮಖಂಡ್ಯಾಗ ಹೆಣ್ಮಗಳು ಮಾದೇವನಕ್ಕಿ ಸುಳ್ಳು ಹೆಣ್ಮಗಳು, ಈಗ 3 ವರ್ಷದಿಂದ ಸತ್ತಳಾಕಿ. ಸೋಮವಾರ ದಿವಸ ಏನಂದಪ್ಪ bandigani ಬಸಣ್ಣ, ನಾಳೆ ನಿನ್ನ ಗತಿಗೆ ಹಚ್ತಾನ ಬಾ ಅಂದ. ಮರುದಿವಸ ಮಂಗಳವಾರ ದಿವಸ ಆಕಿ ಸತ್ತಳು. ಆಕಿನ ಹೋದ ವೈಕುಂಠದಾಗಿಟ್ಟ. ಅದ ನಮ್ಮ ಅಣ್ಣ ಸತ್ತಾನ, ಪಿಶಾಚಿ ಆಗ್ಯಾನ. ಯಾತಕ್ಕೆ ಬತ್ತು? ಜಂಗಮದು ಅದು ಜಾತಿ ಮೇಲೆ ಮುಕ್ತಿ ಇಲ್ಲ, ನೀತಿ ಮೇಲೆ ಭಕ್ತಿ ಮೇಲೆ ಮುಕ್ತಿ ಆಕತಿ. ಮಲ್ಲಮ್ಮ ಎಂಥ ಭಕ್ತಿ ಮಾಡ್ಯಾಳ. 1987ನೇ ಇಸ್ವೊಳಗೆ ನಾನು ಕಾಳಗಾಡಿ ತೊಗೊಂಡು ಸಿರ್ಸಿಲಕ್ಕೆ ಹೋದ್ನಿ. ನಡು ಹಾದಿ ಒಳಗೆ ಏನಾತಂದ್ರೆ ಈ ಸಿಕ್ರೇಶ್ವರ ದಾಟಿದೆವು. ಸ್ವಲ್ಪ ನನಗೂ ನಿದ್ದೆ ಬಂದು ಸ್ವಲ್ಪ ಜಂಪ್ ಮಾಡಕ್ಕೆ ಹತ್ತೀನಿ. ನಮ್ಮ ಡ್ರೈವರ್ ಹೊಡ್ಯಾಕ ಹತ್ತಿದ. ಅವ ನೆಟ್ಟಗೆ ಅಡಕೇಶ್ವರ ಕಡೆ ಹೋಗಲಿಲ್ಲ, ಹೈದರಾಬಾದ್ ಹಾದಿ ಹಿಡಿಸಿಬಿಟ್ಟ. ನಾವು ಹೈದರಾಬಾದ್ ಕಡೆ ಗಾಡಿ ಹೋತು. ನಾನು ಸ್ವಲ್ಪ ಜಂಪ್ ಹತ್ತಿ ಎತ್ತಾತು, ಗುಡ್ಡ ಬದಲಿ ಕಾಣಿಸಾಕತ್ತಿದ್ದು ನನಗೆ. ಏ ಎತ್ತೋ ಏನೋ ಹಾದಿ ತಪ್ಪಿದೆ ನೋಡೋ ಅಂತ ಹೇಳಿನ. ಇಲ್ಲ ಶ್ರೀ, ನನಗೂ ಹಂಗೆ ಅನ್ಸಾಕತ್ತೈತಿ ಅಂದ. ಮತ್ತೆ ಯಾಕೆ ಹೊಡ್ಯಾಕತ್ತದಿ? ಹೈದರಾಬಾದ್ ಹಾದಿ ಹಿಡ್ದದಿ, ಹೊಳ್ಳ ಗಾಡಿ ಏನಿ ಗಾಡಿ ಹೊಳ್ಸಾಕ ಹೋದ. ಅಷ್ಟರೊಳಗೆ ನಮ್ಮ ಮಲ್ಲಮ್ಮ ಎಷ್ಟು ಚಂದ ಆಕಿ ಶಕ್ತಿ ಅಂತ ಅದು. ನಾನು ಪಾತಾಳಗಂಗೆ ಕಡಿದ ಹೊಳ್ಳೆ ನಾನು ಗುಡ್ಡ ಹತ್ತಾಕ ಹತ್ತಿದೆವು. ಅಗದಿ ಕೈ ಅಂತಾವು, ಆಕೆ ಪಾದ ಅಂತಾವು, ಆಕೆ ಸೀಟ್ ಅಂತದು, ಆಕಿದ ಬಣ್ಣ ಏನ ಬದಮ ಕಳೆ ಇತ್ತು. ತಲೆ ಮೇಲೆ ಕೊಡ ಹೊತ್ಕೊಂಡು ಮಲ್ಲಿಕಾರ್ಜುನ ಪೂಜಾಕ ಮಲ್ಲಮ್ಮ ನಡೆದಳು. ನಾವು ಹೋಳಗಲ್ಲೇ ನೋಡಿ. ಈಗೂ ಮಲ್ಲಮ್ಮ ನಮ್ಮ ಸಹಾಯ ದುಡಿತಾಳೆ. ಈಗೂ ಆಕೆಗೆ ಮುಕ್ತಿ ಆಗಿಲ್ಲ. ಈಗೂ ನಮ್ಮ ಸಹಾಯ ಆಗೇನು ಬೇಡ್ಕೊಂಡಾಳು. ನಮಗೆ ರೆಡ್ಡಿ ಜಾತಿಗೆಲ್ಲರಿಗೆ ಅನ್ನ ಕೊಟ್ಟ ಇನ್ನೂ ಆಗಲಿ ಮಲ್ಲಿಕಾರ್ಜುನಗ ಆಕಿ ದುಡ್ಕೋತಾಳೆ. ನಮ್ಮ ಜಾಮೀನಾಗ್ಯಾಳ ನಮ್ಗೆ. ಅದಕ್ಕಾಗಿ ಅಕ್ಕಿ ಬದಲು ನಾವು ರೆಡ್ಡಿ ಕುಲ ಆಗಲಿ ಯಾವ್ದಾಗಲಿ ಆಕಿ ನೀತಿ ಕಲಿಬೇಕಾಯ್ತು, ಆಕಿ ಭಕ್ತಿ ಕಲಿಬೇಕಾಯ್ತು. ಹೇಮಣ್ಣ ಒಮ್ಮೆಲೆ ತ್ಯಾಗ ಮಾಡಿದ್ದು ಅವನ ತ್ಯಾಗ ನೋಡ್ಬೇಕಾಯ್ತು, ಅವನ ತ್ಯಾಗ ಕಲಿಬೇಕಾಯ್ತು. ಇದನ್ನೆಲ್ಲ ಕಲಿತು ನಾವು ಮಲ್ಲಮ್ಮನಂಗೆ ವೇಮಣ್ಣಂಗೆ ನಾವು ಆಗ್ಬೇಕಾಯ್ತು.
ಆದ್ರೆ ನಾವೇನು ಮಾಡಾಕತ್ತೀವಿ? ಈ ಆಶಾಕ್ಕೆ ಬಿದ್ದದೀವು. ಈ ಆಶಾ ಇರೋದಕ್ಕೆ ಹೆಂಗಿರ್ಬೇಕಂದ್ರೆ ಆಗಿಂದಾಗ ಅದನ್ನು ಅಷ್ಟಪಡ್ತೇನೆ ಮರ್ತ ಸಂಸಾರ ಮಾಡೋದು, ಅರ್ಥ ಪರಮಾರ್ಥ ಮಾಡೋದು, ಲಿಂಗದಾಗ ಶಿವ ಕಾಣಬೇಕು. ಪ್ರತಿಯೊಬ್ಬರೊಳಗೂ ಹೆಣ್ಮಕ್ಳೊಳಗೆ ಗಂಡು ಮಕ್ಕಳೊಳಗೆ ದೇವಾದಿಗಳು ಕಾಣಬೇಕು. ನಿಮ್ಮೊಳಗೆ ಶಿವ ಅಡಿಗಾನ. ಹಾಲಿನೊಳಗೆ ತುಪ್ಪ ಹೆಂಗೆ ಅಡಗೈತೋ ನಿಮ್ಮೊಳಗೆ ಲಿಂಗ ಅಡಗೈತಿ. ಲಿಂಗ ಮಧ್ಯೆ ಜಗತ್ತ, ಜಗತ್ತ ಮಧ್ಯೆ ಲಿಂಗ. ಮಲ್ಲಿಕಾರ್ಜುನ ಎಲ್ಲಿದಾನಂದ್ರೆ ನಿಮ್ಮ ದೇಹದಾಗ ಅದಾನ. ಎಲ್ಲಿ ಹುಡುಕಾಡೋದು ಕಾರಣ ಇಲ್ಲ. ಅದಕ್ಕಾಗಿ ಆ ದೇಹ ಮಂತ್ರಪಿಂಡ ಆಗ್ಬೇಕಾದ್ರೆ 21 ತಾಸು, 24 ತಾಸಿನೊಳಗೆ 21,600 ಶ್ವಾಸ ಬಿಡದ ಹೋಗ್ತಾವೆ. ಆ ಶ್ವಾಸದ ಜೋಡಿ ನಿಮ್ಮ ನಾಮಸ್ಮರಣೆ ಕೂಡಿಸ್ತೈತಿ. ಒಮ್ಮೆ ಹುಬ್ಬಳ್ಳಿ ಮಾದೇವಪ್ಪನ ಒಬ್ಬ ವಕೀಲ ಕೇಳಿದತ್ತ, ಯಪ್ಪ ನಿಮ್ಮ ಮಂದಿಗೆಲ್ಲ ಧ್ಯಾನ ಮಾಡ್ತ ಹೇಳ್ತಿ, ನೀ ಯಾವಾಗ ಮಾಡ್ತಿ ಅಂತ ಕೇಳಿದತ್ತ. ಅವನು ವಕೀಲಿಗೆ ಹೇಳಿದತ್ತ, ಅದನ್ನು ಬಿಟ್ಟದ ಗೊತ್ತಿಲ್ಲಪ್ಪ, ಧ್ಯಾನ ಬಿಟ್ಟದ ಗೊತ್ತಿಲ್ಲ ಅಂದತ್ತ. ಹಂಗೆ ನಿಮಗೂ ಧ್ಯಾನ ಮಾಡೋಕೆ ಅನುಕೂಲ ಐತಿ, ನಮ್ಮ ಭಾಗಕ್ಕೆ ಭಾಳ ಅನುಕೂಲ ಐತಿ. ನಾವು ಎಲ್ಲರೂ ಧ್ಯಾನ ಮಾಡ್ಬೇಕಾಯ್ತಿ. ಈ ಮಾಂಸದ ಪಿಂಡ ಇದು ಇಂದೆಲ್ಲ ನಾಳೆ ನಾಶ ಆಕೈತಿ. ಆ ಮಂತ್ರ ಪಿಂಡ ಇತ್ತಂದ್ರೆ ಈಗ ನೋಡು, ಮಂತ್ರಪಿಂಡ ಆತಂದ್ರೆ ಬೇಕಾದಂಗೆ ನೀವು ವಾಯು ಮಾರ್ಗಲಿ ಹೋಗ್ಬೋದು. ಇಲ್ಲಿ ಕುತ್ತಲ್ಲೇ ಹಿಮಾಲಯ ನೋಡ್ಬೋದು, ಇಲ್ಲಿ ಕುತ್ತಲ್ಲೇ ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಅಭಿಷೇಕ ಮಾಡ್ಬೋದು, ಇಲ್ಲೇ ಕುತ್ತಲ್ಲೇ ತಿರುಪತಿಗೆ ಹೋಗ್ಬೋದು ನೀವು. ನಿಮ್ಮ ಮನಸ್ಸು ಎಲ್ಲಿ ಹೋಗೈತೋ ಧರ್ಮದ ಕಡೆ ಹೋತಂದ್ರೆ ಅವ್ರು ನಿಮ್ಮ ಕಣ್ಣು ಯೋಗದ ಕಣ್ಣೊಳಗೆ ಆ ದೇವಾದಿಗಳು ಕಾಣಿಸ್ತಾವ. ಆ ದೇವಾದಿಗಳು ಕಾಣ್ಸಾಕ ಹತ್ತಿದಂದ್ರೆ ನಿಮಗೆ ಭಾಳ ಆನಂದ ಸಿಗ್ತೈತಿ. ಈ ಸಂಸಾರದಾಗ ಆನಂದ ಇಲ್ಲ, ಈ ಸಂಸಾರ ಕೊಟ್ಟೈತಿ, ಎಷ್ಟು ಮಾಡಿದ್ರು ಅಟ್ಟ ಬಿಟ್ಟು ಹೋದೈತಿ. ಅದಕ್ಕಾಗಿ ನಾವು ನೀವು ಕೂಡ್ಕೊಂಡು ಇನ್ನೆಲ್ಲ ಶರಣರ ರಾಜ ಕಟ್ಟಿ ದೇಶ ರಾಮರಾಜ ಮಾಡ್ಬೇಕಾಯ್ತಿ, ಲಿಂಗಮಯ ಜಗತ್ತಾಗಬೇಕಾಯ್ತಿ, ಪ್ರತಿಯೊಬ್ಬರಿಗೆ ಆತ್ಮಜ್ಞಾನ ಆಗ್ಬೇಕಾಯ್ತಿ. ಜನಕರಾಜನ ರಾಜ್ಯದಾಗ 300 ಮಂದಿ ಹೆಂಡರು, ಅಲ್ಲಿ ಪ್ರಜೆಗಳೆಲ್ಲರೂ ಆತ್ಮಜ್ಞಾನಿಗಳಾಗಿದ್ದರು. ರಾಮನ ಮಾವ ಜನಕರಾಜ. ಹಾಗೆ ನೀವು ಈ ಕಲಿಯುಗದಾಗ ಎಲ್ಲರೂ ಆತ್ಮಜ್ಞಾನಿಗಳಾಗಿ ಈ ಮಾನವ ಜನ್ಮ ಶ್ರೇಷ್ಠ ಐತಿ, ಹಾನಿ ಮಾಡ್ಕೋಬೇಡ್ರಿ. ಇಂಥ ಶರಣಮಗಳು ಮಾತು ಕೇಳ್ಕೊಂಡು ಅವ್ರ ಉಪದೇಶ ತೊಗೊಂಡು ಅವ್ರ ಒಳಗೆ ಎಷ್ಟು ನಿಮಗೆ ತಿಳಿತೈತಿ ಗಟ್ಟಿಯಾಗಿ ಮಾತು ಇಟ್ಟುಕೊಂಡು ಅದನ್ನ ಯಾವತ್ತೂ ಧ್ಯಾನ ಮಾಡ್ಕೊಂಡು ನಾವು ನೀವು ಜೀವನ ಮುಕ್ತ ಆಗುವಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ನಾನು ಮತ್ತು ಮತ್ತು ಅದನ್ನು ಮೇಲೆ ಮೇಲೆ ಕಾಲ್ತಿಪ್ಪಿಗೆ ನಮಗೆ ಪ್ರೀತಿ ಬೆಳೀತು, ಮತ್ತೆ ಬರ್ತೀವಿ. ನಮ್ಮನ್ನು ಕಳ್ಸಕ್ಕೆ ಹೋಗ್ಬೇಡ್ರಿ, ಫೋನ್ ಮಾಡಿ ಅಷ್ಟೇ ಬಿಡ್ತದೆ. ನಾವು ಯಾತಕ್ಕಾಗಿ ಬಂದದೇವು ಅಂದ್ರೆ ಲೋಕದ ಹಳಬರು ನಾವು. ನಮ್ಮದು ಹಳಬಿಕ್ಕಿ 10 ಜನ್ಮ ಹಳಬನ್ನು ಹಳಬಿಕ್ಕಿ ಮಾಡಿದೆವು, ಈಗೂ ಹಳಬಿಕ್ಕಿ ಮಾಡ್ತೀವಿ. ನಾವು ಹಳಬರು, ನಾವು ಸ್ವಾಮಿಗಳಾಗಿ ಬರಂಗಿಲ್ಲ, ನಿಮ್ಮ ಮನೆಯ ಮಗ ಆಗಿ ಬರ್ತೀನಿ ನಾನು. ನನಗೆ ಈ ಸನ್ಮಾನ ಪನ್ಮಾನ ಮಾಡಬೇಡ್ರಿ, ನಾ ಅದಕ್ಕೆ ಬಂದವಲ್ಲ. ನಾನು ಬಂದದ್ದು ಯಾತಕ್ಕಂದ್ರೆ ನಾ ಉಳ್ಳಾಡಿ ಹಾಕೋದು ಹೇಳುವಲ್ಲ, ಯಾಕೆ ನನಗೆ ತಿಳಿದಷ್ಟು ನನ್ನ ಅನುಭವ ನನಗೆ ತಿಳಿದಷ್ಟು ಹೇಳ್ತನು. ನಾ ಬಾಡಿಗೆ ಎತ್ತಲ್ಲ, ನಿಮ್ಮ ಮನೆ ಎತ್ತು ಹೊಟ್ಟೆ ಎಟ್ಟು ಊಟಕ್ಕೆ ಹಾಕೋದು ಜಗ್ಸೋದು. ಇಷ್ಟು ಹೇಳಿ ನಮಸ್ಕಾರ ಎಲ್ಲರಿಗೂ.